Hi hello friends, ಎಲ್ರಿಗೂ Sapna vlogs and kitchen ಚಾನಲ್ಗೆ ಸ್ವಾಗತ. ಎಲ್ಲರೂ ಹೆಂಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವಾಗ ಸಾಯಂಕಾಲ ವೀಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಸಾಯಂಕಾಲ 5 ಗಂಟೆ ಆಗಿದೆ ಟೈಮು. ಸಂಜೆ ಚೆನ್ನಾಗಿದೆ ಕ್ಲೈಮೇಟು, ಕೋಲ್ಡ್ ಗಾಳಿ, ಚೆನ್ನಾಗಿದೆ ಕ್ಲೈಮೇಟು. ಈ ಕ್ಲೈಮೇಟ್ಗೆ ಸೂಪರಾಗಿರೋ ಟೀ ಮತ್ತು ಮಿರ್ಚಿ ಬಜ್ಜಿ ಮಾಡೋಣ ಅಂತ, ಸೂಪರಾಗಿರುತ್ತೆ ಕಾಂಬಿನೇಷನು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ನಮ್ಮ ವೀಡಿಯೋಗಳು ನಿಮ್ಗೆ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ Sapna vlogs and kitchen ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡ್ಬೋದು, ತಣ್ಣಗೆ ಗಾಳಿ ಬೀಸ್ತಿದೆ, ತುಂಬ ಚೆನ್ನಾಗಿದೆ ಕ್ಲೈಮೇಟ್ ಇವತ್ತು. ಅದಕ್ಕೆ ಟೀ ಮತ್ತು ಮಿರ್ಚಿ ಬಜ್ಜಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೂಪರಾಗಿರುತ್ತೆ ಈ ರೀತಿ ಸಾಯಂಕಾಲ ಟೈಮು ಸ್ವಲ್ಪ ಬಿಸಿ ಬಿಸಿ ಟೀ ಮತ್ತು ಸೈಡ್ ಡಿಶ್ ಆಗಿ ಮಿರ್ಚಿ ಬಜ್ಜಿ ಇದ್ದರೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಅದನ್ನೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಹೇಗೆಲ್ಲ ಮಾಡ್ತೀನಿ ಅನ್ನೋದನ್ನ ನಿಮಗೂ ಕೂಡ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತೀನಿ. ಫುಲ್ಲು ಪ್ರೊಸೆಸ್ನು ಶೇರ್ ಮಾಡ್ಕೋತೀನಿ ನಾನು. ಸಿಂಪಲ್ಲು, ಎಲ್ಲರೂ ಕೂಡ ಮಾಡ್ತಾರೆ ಮಿರ್ಚಿ ಬಜ್ಜಿನ. ಸಿಂಪಲ್ಲಾಗಿ, ಕ್ವಿಕ್ಕಾಗಿ, ಟೇಸ್ಟಿಯಾಗಿ ಮಾಡ್ಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ನೋಡ್ಬೋದು, ಫಸ್ಟ್ಗೆ ಒಂದು ಬೌಲ್ ತೊಗೊಂಡಿದ್ದೀನಿ ನಾನು. ಬೌಲ್ ಏನಕ್ಕೆ ಅಂದರೆ ಮಿರ್ಚಿ ಬಜ್ಜಿ ಮಾಡೋದಕ್ಕೆ ಬ್ಯಾಟರ್ ರೆಡಿ ಮಾಡ್ಕೊಳ್ಳೋಣ. ಫಸ್ಟ್ಗೆ ಬ್ಯಾಟರ್ ರೆಡಿ ಮಾಡಿಕೊಂಡು ಒಂದು 10 ನಿಮಿಷ ಹಂಗೆ ಇಟ್ಬಿಡ್ಬೇಕು ಅದಕ್ಕೆ. ನೋಡಿ, ಒಂದೆರಡು ಬೌಲ್ ಆಗುವಷ್ಟು, ಈ ಬೌಲ್ ಅಳತೆಯಲ್ಲಿ ಒಂದೆರಡು ಬೌಲ್ ಆಗುವಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊತೀನಿ ನಾನು. 2 ಬೌಲ್ ಆಗುವಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಂಡು ಸ್ವಲ್ಪ ಚಿಲ್ಲಿ ಪೌಡರ್, ಒಂದು ಚಿಟಿಕೆ ಆಗುವಷ್ಟು ಅರಿಶಿನ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ನೋಡ್ಕೊಂಡು ಹಾಕ್ಕೋಬೇಕು, ಅಂದರೆ ಸ್ವಲ್ಪ ಜಾಸ್ತಿ ಆದರೆ ಚೆನ್ನಾಗಿರಲ್ಲ. ಉಪ್ಪನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಅಡುಗೆ ಸೋಡಾನ ಹಾಕ್ಕೊತೀನಿ ನಾನು. ನೋಡಿ, ಇದೆಲ್ಲನೂ ಆದಮೇಲೆ ಲಾಸ್ಟಲ್ಲಿ ನೋಡಿ ಕೈಯಲ್ಲಿ ಸ್ವಲ್ಪ ಓಂಕಾಳು ಹಾಕ್ಕೋತೀನಿ. ಅಜ್ವೇನ ಅಂತ ಅಂತಾರಲ್ಲ ಇದು ಓಂಕಾಳನ್ನ ಹಾಕ್ಕೊಂಡು ಚೆನ್ನಾಗಿ ಕೈಯಿಂದನೇ ಸ್ಕ್ರಬ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಸ್ಕ್ರಬ್ ಮಾಡ್ಕೋಬೇಕು.
ಈ ರೀತಿ ಸ್ಕ್ರಬ್ ಮಾಡ್ಕೊಂಡು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಓಂಕಾಳು ಹಾಕ್ಕೊಂಡು ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಹಾಗೆ ಡ್ರೈನೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಬಿಡೋಣ. ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಬರುತ್ತೆ. ನೋಡಿ, ಫಸ್ಟು ಈ ರೀತಿ ಡ್ರೈ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಕಡೆಯಿಂದ ಸ್ವಲ್ಪ ನೀರು ಹಾಕ್ಕೊತೀನಿ, ಇದರಿಂದ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ನೀರು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಗಂಟಾಗದೇ ಇರೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೋದು ಅಂತ. ಮತ್ತು ಬ್ಯಾಟರ್ಗೆ ನೀರು ಜಾಸ್ತಿ ಹಾಕ್ಬಿಟ್ರೆ ಆಮೇಲೆ ಮತ್ತೆ ಕಡಲೆ ಹಿಟ್ಟನ್ನ ಹಾಕ್ಕೊಂಡು ಕರೆಕ್ಟ್ ಅಳತೆ ಮಾಡ್ಕೋಬೇಕಾಗತ್ತೆ. ಅದಕ್ಕೆ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಾಡ್ಕೋಬೇಕು. ನೋಡಿ, ಮತ್ತೆ ಸ್ವಲ್ಪ ನೀರು ಹಾಕ್ಕೋತೀನಿ. ಇದೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಬಿಡೋಣ. ಇವಾಗ ನೋಡ್ಬೋದು, ಇಷ್ಟೊಂದು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ ನಾನು. ಇದು ಖಾರ ಮೆಣಸಿನ್ಕಾಯಿನೇ, ಅಂದರೆ ಜಾಸ್ತಿ ಖಾರ ಇಲ್ಲ, ಸ್ವಲ್ಪ ಮೀಡಿಯಮ್ ಖಾರ ಮೆಣಸಿನ್ಕಾಯಿದು. ಈ ರೀತಿ ಇರೋ ಮೆಣಸಿನ್ಕಾಯಿನ ಈ ರೀತಿ ಮಧ್ಯದಲ್ಲಿ ಕಟ್ ಮಾಡ್ಕೊತೀನಿ ನಾನು. ನೋಡಿ, ಎಲ್ಲ ಮೆಣಸಿನ್ಕಾಯಿನೂ ಇದೇ ರೀತಿ ಮಧ್ಯದಲ್ಲಿ ಕಟ್ ಮಾಡ್ಕೊತೀನಿ, ಅಂದರೆ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಅಂತ. ನೋಡಿ, ಈ ರೀತಿ ಒಂದು ಕಟ್ ಹಾಕ್ಕೊಬೇಕು. ನೋಡ್ಬೋದು ಫ್ರೆಂಡ್ಸ್, ಇದೇ ರೀತಿ ಎಲ್ಲ ಮೆಣಸಿನ್ಕಾಯಿಗೂ ಕೂಡ ಕಟ್ ಹಾಕ್ಕೊಂಡ್ಬಿಡ್ತೀನಿ ನಾನು. ನೋಡ್ಬೋದು, ಎಲ್ಲ ಮೆಣಸಿನ್ಕಾಯಿನೂ ಕಟ್ ಹಾಕ್ಕೊಂಡಿದ್ದೀನಿ. ಈ ರೀತಿ ಕಟ್ ಹಾಕ್ಕೊಂಡ್ರೆ ಮಸಾಲೆ ಎಲ್ಲ ಚೆನ್ನಾಗಿ ಇರ್ಕೊಳ್ಳುತ್ತೆ ಅಂತ ನೋಡ್ಬೋದು. ಎಲ್ಲ ಮೆಣಸಿನ್ಕಾಯಿಯು ಕಟ್ ಹಾಕ್ಕೊಂಡಿದ್ದೀನಿ. ಇವಾಗ ನಾವು ರೆಡಿ ಮಾಡ್ಕೊಂಡಿರೋ ಬ್ಯಾಟರ್ನ ಒಂದು ಗ್ಲಾಸಿಗೆ ಹಾಕ್ಕೊಂಡ್ಬಿಡೋಣ. ನೋಡಿ, ನಾವು ಆಗಲೇ ಬೌಲಲ್ಲಿ ರೆಡಿ ಮಾಡ್ಕೊಂಡಿರೋ ಬ್ಯಾಟರ್ನ ಒಂದು ಗ್ಲಾಸಿಗೆ ಹಾಕ್ಕೊಂಡ್ಬಿಟ್ರೆ ಮೆಣಸಿನ್ಕಾಯಿನ ಅದ್ಕೊಂಡ್ಬಿಟ್ಟು ಹಾಕೋದಕ್ಕೆ ಈಸಿ ಆಗುತ್ತೆ ಅಂತ. ನೋಡಿ, ಈ ಬ್ಯಾಟರ್ನ ಈ ಗ್ಲಾಸಿಗೆ ಟ್ರಾನ್ಸ್ಫರ್ ಮಾಡ್ಕೋತೀನಿ ನಾನು. ಅಂದರೆ ಬಜ್ಜಿ ಮಾಡೋದಕ್ಕೆ ಕಷ್ಟ ಆಗುತ್ತೆ, ನೀಟಾಗಿ ಮಾಡೋದಕ್ಕೆ ಬರಲ್ಲ ಅನ್ನೋರು ಈ ರೀತಿ ಬ್ಯಾಟರ್ನ ಗ್ಲಾಸಿಗೆ ಹಾಕ್ಕೊಂಡು ಮಾಡ್ಕೋಬೋದು. ನೋಡ್ಬೋದು, ಈ ರೀತಿ ಗ್ಲಾಸಿಗೆ ಹಾಕ್ಕೊಂಡ್ರೆ ಈ ರೀತಿ ಮೆಣಸಿನ್ಕಾಯಿನ ತಗೊಂಡು ನೀಟಾಗಿ ಈ ರೀತಿ ಡಿಪ್ ಮಾಡಿಬಿಟ್ಟು ಎಣ್ಣೆಲಿ ಹಾಕ್ಕೋಬೋದು, ಈಸಿಯಾಗಿ ಬರುತ್ತೆ ಅಂತ. ನೋಡ್ಬೋದು, ಗ್ಯಾಸ್ ಮೇಲೆ ಒಂದು ಚಿಕ್ಕ ಪ್ಯಾನನ್ನು ಇಟ್ಕೊಂಡಿದ್ದೀನಿ. ಇದಕ್ಕೆ ಎಣ್ಣೆ ಹಾಕ್ಕೊಂಡ್ಬಿಡೋಣ.
ಅಂದರೆ ಬಜ್ಜಿ ಎಲ್ಲ ನೀಟಾಗಿ ಫ್ರೈ ಆಗೋ ರೀತಿ ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಸ್ವಲ್ಪ ಬಿಸಿ ಆಗಲಿ ಇದು. ನೋಡಿದ್ರಲ್ಲ ಫ್ರೆಂಡ್ಸ್, ಇಲ್ಲಿ ಕಡಲೆ ಹಿಟ್ಟು ಬ್ಯಾಟರ್ ಕೂಡ ರೆಡಿಯಾಗಿದೆ. ಗ್ಲಾಸಲ್ಲಿ ಫಿಲ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ನಾನು. ಅಂದರೆ ಈಸಿಯಾಗಿ ಮೆಣಸಿನ್ಕಾಯಿನ ಇದರಲ್ಲಿ ಡಿಪ್ ಮಾಡಿಬಿಟ್ಟು ಎಣ್ಣೆಲಿ ಹಾಕ್ಬೋದು ಅಂತ. ಬ್ಯಾಟರ್ ಕೂಡ ರೆಡಿಯಾಗಿದೆ. ಇಲ್ಲಿ ಎಣ್ಣೆ ಕೂಡ ಬಿಸಿ ಆಗಕ್ಕೆ ಇಟ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಮೆಣಸಿನ್ಕಾಯಿನ ಕಡಲೆ ಹಿಟ್ಟಲ್ಲಿ ಡಿಪ್ ಮಾಡ್ಕೊಂಡ್ಬಿಟ್ಟು ಎಣ್ಣೆಗೆ ಹಾಕಬೇಕು. ಅಂದರೆ ಸ್ವಲ್ಪ ನೀಟಾಗಿ ಬಿಸಿ ಆಗಿರಬೇಕು ಎಣ್ಣೆ. ಹಾಗೆ ಇರೋ ಎಣ್ಣೆಲಿ ಹಾಕಿಬಿಟ್ರೆ ಎಲ್ಲ ತಳ ಹತ್ಬಿಡುತ್ತೆ. ಬಿಸಿ ಆಗ್ತಿದೆ ಎಣ್ಣೆ. ಇವಾಗ ಬಜ್ಜಿ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ನೋಡ್ಬೋದು ಎಣ್ಣೆ ನೀಟಾಗಿ ಬಿಸಿ ಆಗ್ತಿದೆ ಇವಾಗ. ನೋಡಿ, ಗ್ಲಾಸಲ್ಲಿ ನಾವು ತೊಗೊಂಡಿರೋ ಬ್ಯಾಟರ್ನ ತೊಗೊಂಡು ಈ ರೀತಿ ಕಟ್ ಮಾಡ್ಕೊಂಡಿರೋ ಒಂದು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ ನಾನು. ಈಗ ಗ್ಲಾಸಲ್ಲಿ ಈ ರೀತಿ ಡಿಪ್ ಮಾಡ್ಕೋಬೇಕು ನೀಟಾಗಿ. ಈ ರೀತಿ ಡಿಪ್ ಮಾಡಿಕೊಂಡು ಎಣ್ಣೆಲಿ ಈ ರೀತಿ ಹಾಕ್ಕೊಂಡ್ಬಿಟ್ರೆ ನೋಡಿ ಎಷ್ಟು ಚೆನ್ನಾಗಿ ರೆಡಿ ಆಗುತ್ತೆ ಅಂತ. ಅದೇ ರೀತಿ ಇನ್ನೊಂದು ಮೆಣಸಿನ್ಕಾಯಿನ ಡಿಪ್ ಮಾಡ್ಕೊತೀನಿ ನಾನು. ತುಂಬ ಚೆನ್ನಾಗಿ ಬರುತ್ತೆ. ನೋಡ್ಬೋದು, ಈ ಎರಡು ಬಜ್ಜಿ ಕೂಡ ಗ್ಲಾಸಲ್ಲಿ ಅದ್ಕೊಂಡ್ಬಿಟ್ಟು ಮಾಡಿರೋದು ನಾನು. ಅಂದರೆ ಗ್ಲಾಸಲ್ಲಿ ಬ್ಯಾಟರ್ ಹಾಕ್ಕೊಂಡ್ರೆ ಈಸಿಯಾಗಿ ಮಾಡ್ಕೋಬೋದು ಅಂತ. ಚೆನ್ನಾಗಿ ಎರಡು ಕಡೆ ತಿರುಗಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಮೆಣಸಿನ್ಕಾಯಿ ಬಜ್ಜಿ ರೆಡಿ ಆಗಿಬಿಡುತ್ತೆ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡ್ಬಿಟ್ಟೆ ಫ್ರೈ ಮಾಡ್ಕೋಬೇಕು. ಹೈ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ರೆ ಒಂದು ಕಡೆ ನೀಟಾಗಿ ಫ್ರೈ ಆಗಿಬಿಡುತ್ತೆ ಮತ್ತು ಒಂದು ಕಡೆ ಹಾಗೇನೆ ಉಳಿದ್ಬಿಡುತ್ತೆ. ಅದಕ್ಕೆ ಮೀಡಿಯಮ್ ಫ್ಲೇಮ್ ಇಟ್ಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದೆರಡೂ ಫ್ರೈ ಆದಮೇಲೆ ಬೌಲಲ್ಲಿ ಹಿಟ್ಟಿದ್ರೆ ಹೆಂಗೆ ಮಾಡ್ಕೊಳ್ಳೋದು ಅನ್ನೋದನ್ನ ತೋರಿಸ್ತೀನಿ ನಾನು. ಬೌಲಲ್ಲೂ ಕೂಡ ಈಸಿಯಾಗಿ ಮಾಡ್ಕೋಬೋದು. ನೋಡ್ಬೋದು, ಗ್ಲಾಸಲ್ಲಿ ಡಿಪ್ ಮಾಡಿಕೊಂಡು ಹಾಕ್ಕೊಂಡಿರೋ ಎರಡು ಬಜ್ಜಿ ಕೂಡ ರೆಡಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ. ಸ್ವಲ್ಪ ಗೋಲ್ಡನ್ ಕಲರ್ ಬಂದರೆ ರೆಡಿಯಾಗಿದೆ ಅಂತ ಅರ್ಥ. ಇದನ್ನು ಸೈಡ್ಗೆ ಎತ್ತಿಟ್ಕೊಂಡ್ಬಿಡ್ತೀನಿ ನಾನು ಇವಾಗ. ನೋಡ್ಬೋದು, ಇವಾಗ ಬೌಲಲ್ಲಿ ತಗೊಂಡಿರೋ ಹಿಟ್ಟಿಂದ ಮಾಡ್ಕೊತೀನಿ. ಆಲ್ರೆಡಿ ಒಂದು ಮೆಣಸಿನ್ಕಾಯಿನ ಹಾಕಿದ್ದೀನಿ ನಾನು. ಇದರಲ್ಲಿ ಒಂದು 4-5 ಮೆಣಸಿನ್ಕಾಯಿನ ಈ ರೀತಿ ಹಾಕ್ಕೊಂಡ್ಬಿಟ್ಟು ಒಂದೊಂದೇ ತಗೊಂಡು ಕೈಯಿಂದನೇ ಹಾಕ್ಕೋಬೇಕಲ್ವ, ಒಂದೊಂದೇ ತಗೊಂಡು ಈ ರೀತಿ ನೀಟಾಗಿ ಮೆಣಸಿನ್ಕಾಯಿನ ಕಡಲೆ ಹಿಟ್ಟಿಂದ ಕ್ಲೋಸ್ ಮಾಡ್ಕೋಬೇಕು. ಕ್ಲೋಸ್ ಮಾಡಿಕೊಂಡು ಈ ರೀತಿ ಎತ್ಕೊಂಡು ಈ ರೀತಿ ಹಾಕ್ಕೋಬೇಕು. ನೋಡಿ, ಅಂಗಡಿಗಳಲ್ಲೆಲ್ಲ ಇದೇ ರೀತಿ ಸ್ಪೀಡಾಗಿ ಹಾಕ್ತಾರೆ, ಯಾರೂ ಕೂಡ ಗ್ಲಾಸಲ್ಲಿ ಅದ್ಬಿಟ್ಟು ಹಾಕ್ಕೊಳ್ಳಲ್ಲ. ಬಟ್ ನಾವು ಮನೇಲಿ ಮಾಡ್ಕೊಳ್ಳೋದ್ರಿಂದ ಏನಾದರೂ ಒಂದು ಟ್ರೈ ಮಾಡ್ತಿರ್ಬೇಕಷ್ಟೆ. ನೋಡಿ, ಈ ರೀತಿ ನೀಟಾಗಿ ಅದ್ಕೊಂಡ್ಬಿಟ್ಟು ಹಾಕ್ಕೊಂಡ್ರೆ ಮಿರ್ಚಿ ಬಜ್ಜಿ ರೆಡಿ ಆಗಿಬಿಡುತ್ತೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡಿರಬೇಕು. ಅಂದರೆ ಫಸ್ಟ್ ಟೈಮ್ ಟ್ರೈ ಮಾಡೋರು ಗ್ಲಾಸಲ್ಲಿ ಅದ್ಕೊಂಡ್ಬಿಟ್ಟು ಟ್ರೈ ಮಾಡ್ಬೋದು. ಮನೇಲೆಲ್ಲ ಮಾಡಿಬಿಟ್ಟು ರೂಢಿ ಇರೋರೆಲ್ಲ ಈ ರೀತಿ ಮಾಡ್ಕೋಬೋದು. ಅಂದರೆ ನಾವು ಎರಡು ರೀತಿಯೂ ಮಾಡ್ಕೋತೀವಿ. ನೋಡಿ, ಈ ರೀತಿ ಮೇಲ್ಗಡೆ ಬಬಲ್ ಬಬಲ್ ರೀತಿ ಬಂದರೆ ನೀಟಾಗಿ ಬರುತ್ತೆ ಬಜ್ಜಿ ಅಂತಲೇ ಅರ್ಥ. ನೋಡಿ ಇಲ್ಲಿ ಹೆಂಗೆ ಬಂದಿದೆ ಅಂತ ಈ ಬಜ್ಜಿ ಮೇಲೆ ನೋಡ್ಬೋದು. ತುಂಬ ಚೆನ್ನಾಗಿ ಬರುತ್ತೆ. ಅಂಗಡಿಗಳಲ್ಲಿ ಇಲ್ಲ ನಾವು ಸಂತೆಗಳಲ್ಲಿ ಹೋದಾಗ ಅಲ್ಲಿ ಸಂತೆಗಳಲ್ಲಿ ಮಾಡಿರೋ ಬಜ್ಜಿ ಹೆಂಗೆ ಟೇಸ್ಟ್ ಇರುತ್ತಲ್ವ ಅದೇ ರೀತಿ ಬರುತ್ತೆ.
ನೋಡ್ಬೋದು ಫ್ರೆಂಡ್ಸ್, ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ ಅಂತ. ಈ ರೀತಿ ಮಿರ್ಚಿ ಬಜ್ಜಿ ಮಾಡಿಕೊಟ್ರೆ ಯಾರು ತಾನೇ ತಿನ್ನಲ್ಲ ಹೇಳಿ? ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ. ಎರಡು ಕಡೆನೂ ನೀಟಾಗಿ ಫ್ರೈ ಮಾಡ್ಕೋಬೇಕು. ನೋಡ್ಬೋದು, ಈ ರೀತಿ ಕಲರ್ ಬಂದರೆ ನೀಟಾಗಿ ರೆಡಿಯಾಗಿದೆ ಅಂತಲೇ ಅರ್ಥ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ ಅಂತ. ಈ ರೀತಿ ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು. ನೋಡಿ, ತುಂಬ ಚೆನ್ನಾಗಿ ಬರುತ್ತೆ ಬಜ್ಜಿ. ಸಂಜೆ ಟೀ ಟೈಮ್ಗೆ ಈ ರೀತಿ ಸ್ನ್ಯಾಕ್ಸ್ ಏನಾದರೂ ಮಾಡಿ ತಿಂದರೆ ಸೂಪರ್ ಕಾಂಬಿನೇಷನು. ಮಿರ್ಚಿ ಬಜ್ಜಿ ವಿತ್ ಟೀ ಸೂಪರಾಗಿರುತ್ತೆ ಕಾಂಬಿನೇಷನು. ಅದರಲ್ಲಿ ಮನೇಲಿ ಯಾರಾದರೂ ಏಜ್ ಆದವ್ರು ಇದ್ದರೆ ಅವರಂತೂ ಸ್ವರ್ಗ, ತುಂಬಾ ಇಷ್ಟಪಟ್ಟು ತಿಂತಾರೆ ಈ ರೀತಿ ಎಲ್ಲ. ನೋಡ್ಬೋದು, ಇದು ಕೂಡ ರೆಡಿ ಆಗಿದೆ ಇವಾಗ. ಇದನ್ನು ಸೈಡ್ಗೆ ಪ್ಲೇಟಲ್ಲಿ ಹಾಕ್ಕೊಂಡ್ಬಿಡ್ತೀನಿ ನಾನು ಇವಾಗ. ನೋಡ್ಬೋದು, ಇದೆರಡು ಕೂಡ ಗ್ಲಾಸಲ್ಲಿ ಡಿಪ್ ಮಾಡ್ಕೊಂಡ್ಬಿಟ್ಟು ಮಾಡಿರೋ ಬಜ್ಜಿಗಳು. ಇದು ಕೈಯಿಂದಾನೇ ಮಾಡಿರೋ ಬಜ್ಜಿಗಳು. ಆದಷ್ಟು ಕೈಯಿಂದಾನೇ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಬಿಸಿ ಬಿಸಿ ಇದೆ, ಸೂಪರಾಗಿ ಕೂಡ ಕಾಣಿಸುತ್ತೆ. ನೋಡ್ಬೋದು, ಸೇಮ್ ಆಚೆ ಕಡೆ ಹೆಂಗೆ ಮಾಡಿರ್ತಾರಲ್ವ ಅದೇ ರೀತಿ ಬರುತ್ತೆ. ಸ್ವಲ್ಪ ಕೂಡ ಎಣ್ಣೆ ಕಾಣಿಸೋದಿಲ್ಲ ನೋಡಿ. ಇದೇ ರೀತಿ ಎಲ್ಲ ಬಜ್ಜಿಗಳನ್ನೂ ಕೂಡ ಮಾಡ್ಕೊಂಡ್ಬಿಡ್ತೀನಿ ನಾನು. ನೋಡ್ಬೋದು, ಸೆಕೆಂಡ್ ಟ್ರಿಪ್ ಕೂಡ ಎಲ್ಲ ಬಜ್ಜಿನೂ ನೀಟಾಗಿ ಫ್ರೈ ಮಾಡ್ಕೊಂಡಿದ್ದೀನಿ ನಾನು. ಎಲ್ಲನೂ ಪ್ಲೇಟಲ್ಲಿ ಹಾಕ್ಕೊಂಡಿರ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೂಪರಾಗಿ ಬರುತ್ತೆ ಬಜ್ಜಿ. ನಾನು ಮಾಡಿರೋ ರೀತಿನ ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ನೋಡ್ಬೋದು, ಎಲ್ಲ ಬಜ್ಜಿಗಳು ಕೂಡ ರೆಡಿಯಾಗಿದೆ. ತುಂಬಾ ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಸೂಪರಾಗಿ ಬಂದಿದೆ ಅಂತ ನೋಡ್ಬೋದು. ತುಂಬಾ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ಸೂಪರಾಗಿರುತ್ತೆ ಬಜ್ಜಿಗಳದ್ದು.
ನೋಡ್ಬೋದು ಫ್ರೆಂಡ್ಸ್, ಬಜ್ಜಿ ಅಂತೂ ರೆಡಿಯಾಗಿದೆ. ಸೂಪರಾಗಿ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ ಮಿರ್ಚಿ ಬಜ್ಜಿ. ಸಂಜೆ ಸಾಯಂಕಾಲ ಟೈಮು ಸ್ನ್ಯಾಕ್ಸ್ ಅಂತ ಈ ರೀತಿ ಮಾಡ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ಆಚೆ ಕಡೆ ಹೋಗಿ ಎಲ್ಲನೂ ತಿನ್ನೋ ಬದಲು ಈ ರೀತಿ ಮನೆಯಲ್ಲೇ ಮಾಡಿಕೊಂಡ್ರೆ ತುಂಬಾ ಹೆಲ್ದಿಯಾಗಿರುತ್ತೆ. ಬಜ್ಜಿ ಅಂತೂ ರೆಡಿಯಾಗಿದೆ. ಇವಾಗ ಬಿಸಿ ಬಿಸಿ ಟೀ ಮಾಡ್ಕೊಂಡು ಬಿಡ್ತೀನಿ ನಾನು. ಸೂಪರಾಗಿ ಬಂದಿದೆ ಬಜ್ಜಿ. ಇವಾಗ ಟೀ ಮಾಡ್ಕೊತಿದ್ದೀನಿ. ಹಾಲು ಗಟ್ಟಿ ಹಾಲಲ್ಲೇ ಟೀ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಒಂದೆರಡು ಸ್ಪೂನ್ ಆಗುವಷ್ಟು ಸಕ್ಕರೆನ ಹಾಕ್ಕೊತೀನಿ ನಾನು. ಸಕ್ಕರೆ, ಸ್ವಲ್ಪ ಟೀ ಪುಡಿ, ಟೀನೂ ಕೂಡ ಸ್ಲೋ ಗ್ಯಾಸ್ ಇಟ್ಕೊಂಡ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ ಟೀದು. ನೋಡಿ, ಒಂದು ಏಲಕ್ಕಿನ ಹಾಕೋತೀನಿ, ಸ್ವಲ್ಪ ಶುಂಠಿ ಜಜ್ಜಿಬಿಟ್ಟು ಹಾಕೋತಿದ್ದೀನಿ. ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಚೆನ್ನಾಗಿ ಟೀನ ಬೇಯಿಸ್ಕೋಬೇಕು. ನೋಡ್ಬೋದು, ಸೂಪರಾಗಿರೋ ಬಿಸಿ ಬಿಸಿ ಟೀ ಕೂಡ ರೆಡಿ ಆಗ್ತಿದೆ. ಈ ರೀತಿ ಒಂದೆರಡು ನಿಮಿಷನಾದರೂ ಚೆನ್ನಾಗಿ ಕುದಿ ಬರ್ಸ್ಕೋಬೇಕು ಟೀಗೆ. ನೋಡ್ಬೋದು, ಸೂಪರಾಗಿರೋ ಟೀ ಕೂಡ ರೆಡಿಯಾಗಿದೆ. ತುಂಬ ಚೆನ್ನಾಗಿ ಬಂದಿದೆ ಟೀ ಕೂಡ. ಇವಾಗ ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಕೊಂಡು ಬಿಡೋಣ. ನೋಡ್ಬೋದು, ಟೀ ಕೂಡ ರೆಡಿಯಾಗಿದೆ. ಈ ಕಡೆ ಕಪ್ ಕೂಡ ತಗೊಂಡಿದ್ದೀನಿ ನಾನು. ಟೀನ ನೀಟಾಗಿ ಸೋಸ್ಕೊಂಡು ಬಿಡೋಣ.
ನೋಡ್ಬೋದು ಫ್ರೆಂಡ್ಸ್, ಸೂಪರಾಗಿರೋ ಟೀ ಕೂಡ ರೆಡಿಯಾಗಿದೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಏಲಕ್ಕಿ ಹಾಕಿರೋದ್ರಿಂದ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ನೋಡಿ, ಸಾಯಂಕಾಲ ಟೈಮ್ಗೆ ಬೆಸ್ಟು ಟೀ ಮತ್ತು ಬಜ್ಜಿ ಎರಡೂ ಕೂಡ ರೆಡಿಯಾಗಿದೆ. ನಾನು ಟೀನೂ ಕೂಡ ಅದೇ ಟ್ರೈನಲ್ಲಿ ಇಟ್ಕೋತಿದ್ದೀನಿ. ಈ ರೀತಿ ಮಾಡಿಕೊಂಡ್ರೆ ಸೂಪರಾಗಿರುತ್ತೆ. ತಣ್ಣಗೆ ಗಾಳಿ ಬೀಸ್ತಿರ್ಬೇಕು, ಸ್ವಲ್ಪ ಮಳೆ ಬರ್ತಿರಬೇಕು. ಈ ರೀತಿ ಬಜ್ಜಿ ಮತ್ತು ಟೀ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು, ಮಿರ್ಚಿ ಬಜ್ಜಿ ಮತ್ತು ಟೀ. ನೋಡ್ಬೋದು ಫ್ರೆಂಡ್ಸ್, ಸೂಪರ್ ಆಗಿರೋ ಮಿರ್ಚಿ ಬಜ್ಜಿ ಮತ್ತು ಟೀ ಎರಡೂ ಕೂಡ ರೆಡಿಯಾಗಿದೆ. ಟೀಲಿ ಏಲಕ್ಕಿ ಹಾಕಿರೋದ್ರಿಂದ ಘಮ ಘಮ್ ಅಂತಿದೆ ಫ್ಲೇವರು, ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ಬಜ್ಜಿ ಮತ್ತು ನಾನು ಮಾಡಿರೋ ರೀತಿ ಟೀನ ಎಲ್ಲರೂ ಕೂಡ ಒಮ್ಮೆ ಟ್ರೈ ಮಾಡಿ, ಸೂಪರಾಗಿರುತ್ತೆ. ಮತ್ತು ಮಿರ್ಚಿ ಬಜ್ಜಿ ಜೊತೆ ಟೀ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿ ಬಂದಿದೆ. ನನ್ನ ಮಕ್ಕಳು ತಿನ್ನೋದಕ್ಕೆ ವೆಯ್ಟ್ ಮಾಡ್ತಿದ್ದಾರೆ. ಇವಾಗ ಅವ್ರಿಗೆ ಎಲ್ರಿಗೂ ಕೂಡ ತಿನ್ನೋದಕ್ಕೆ ಹಾಕ್ಕೊಟ್ಬಿಡ್ತೀನಿ ಫಸ್ಟು. ನೋಡ್ಬೋದು, ಬಜ್ಜಿ ಎಲ್ಲ ಮಾಡಿ ಬಜ್ಜಿ ಎಲ್ಲ ತಿನ್ಕೊಂಡಿದ್ದಾಯಿತು. ಇವಾಗ ನನ್ನ ಮಕ್ಳಿಗೆ ಸ್ವಲ್ಪ ಆಟ ಆಡಿಸ್ಕೊಂಡು ಬರೋಣ ಪಾರ್ಕಲ್ಲಿ ಅಂತ ಹೋಗ್ತಿದ್ವಿ. ಅವ್ರು ಆಲ್ರೆಡಿ ಕೆಳಗಡೆ ಹೋಗಿದ್ದಾರೆ, ಬಾಲ್ ತಗೊಂಡಿದ್ದಾರೆ ಅವ್ರು ಆಟ ಆಡೋದಕ್ಕೆ. ಅಲ್ಲಿ ಬಾಲ್ ಆಟ ಆಡಿಸ್ಕೊಂಡು, ಅಂದರೆ ಇವತ್ತು ಮನೇಲೆ ಸಾಯಂಕಾಲ ಮನೆಯಲ್ಲೇ ಇರೋದ್ರಿಂದ ಅವನು ಸ್ವಲ್ಪ ಹೊತ್ತು ಕೆಳಗಡೆ ಆಟ ಆಡಿಸ್ಬೇಕು ಅವನಿಗೆ. ಆಟ ಅಲ್ಲಿ ಆಲ್ರೆಡಿ ಹೋಗ್ಬಿಟ್ಟು ನಿಂತ್ಕೊಂಡಿದ್ದಾನೆ. ನಾನು ಕೂಡ ಹೋಗ್ತಿದ್ದೀನಿ ಇವಾಗ. ಹೌದು, ಆಲ್ರೆಡಿ ಕೆಳಗಡೆ ಹೋಗ್ಬಿಟ್ಟು ನಿಂತಿದ್ದಾರೆ ಅವರು. ಇಬ್ಬರು ಕೂಡ ಒಂದೊಂದು ಬಾಲ್ ತಗೋತಾರೆ ಅವರು. ನಾನು ಕೀ ಹಾಕ್ಕೊಂಡು ಹೋಗ್ತಿದ್ದೀನಿ. ಅಲ್ಲಿ ಪಾರ್ಕಲ್ಲಿ ಜಾಸ್ತಿ ಜನ ಬಂದಿರ್ತಾರೆ, ಅಲ್ಲಿ ಸ್ವಲ್ಪ ಹೊತ್ತು ಆಟ ಆಡ್ತಾರೆ ಅಂತ.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ Sapna vlogs and Kitchen ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.